Hi hello friends, welcome back to my channel. Agnisakshi ಭಾಗ 3. ಪ್ರಸಾದ್ ಅವರ ಮಗಳು ಕಾವ್ಯಕ್ಕೆ ಮನೆಯಲ್ಲಿ ಏನು ನಡೆಯುತ್ತಿದೆ ಎಂದು ತಿಳಿದಿಲ್ಲ. ರಾತ್ರಿ 11:30ರ ಸುಮಾರಿಗೆ ಮನೆಯವರೆಲ್ಲ ಮಲಗಿದ ನಂತರ ಆ ಮನೆಯ ಗೇಟ್ ಮುಂದೆ ಕಾರಿನಲ್ಲಿ ಒಬ್ಬ ಹುಡುಗನ ಜೊತೆ ಇಳಿದು, thank you baby, ನನ್ನನ್ನು ಮನೆ ಹತ್ತಿರ ಡ್ರಾಪ್ ಮಾಡಿದ್ದಕ್ಕೆ ಎಂದು ತೂಗಾಡುತ್ತಾ ಅಪ್ಪಿಕೊಳ್ಳುತ್ತಾಳೆ. It's okay baby, ನಾಳೆ ಸಿಗೋಣ, ಬಾಯ್ ಎಂದು ಹೇಳಿ ಆತ ಕಾರು ಸ್ಟಾರ್ಟ್ ಮಾಡಿಕೊಂಡು ಅಲ್ಲಿಂದ ಹೊರಟು ಹೋಗುತ್ತಾನೆ. ಗೇಟ್ ಮುಂದಕ್ಕೆ ತೂಗಾಡುತ್ತಾ ನಡೆಯುತ್ತಾ ಬಂದು, ನಾನು ಬಂದರೆ ಗೇಟ್ ತೆಗೆಯಬೇಕು ಅಂತ ಗೊತ್ತಿಲ್ವಾ ಎಂದು ಆ ವಾಚ್ಮ್ಯಾನ್ ಮೇಲೆ ಕೂಗಾಡುತ್ತಾಳೆ. ಆ ವಾಚ್ಮ್ಯಾನ್ ತಕ್ಷಣ ಗೇಟ್ ತೆರೆಯುತ್ತಾನೆ. ಒಳಗೆ ಹೋಗಿ ಮನೆಯ ಮುಂದೆ ಇರುವ ಡೋರ್ ಬೆಲ್ ಒತ್ತಬೇಕು ಅಂದುಕೊಳ್ಳುವಷ್ಟರಲ್ಲಿ ಅದು ಒತ್ತದೆಯೇ ಡೋರ್ ತೆರೆಯುತ್ತದೆ. ಬಾಗಿಲು ತೆರೆದವರು ಯಾರು ಎಂದು ತಲೆ ಎತ್ತಿ ನೋಡಿದರೆ ಎದುರಿಗೆ ಆಕೆಯ ತಂದೆ ಕಾಣಿಸುತ್ತಾರೆ. ಅಲ್ಲಿಯವರೆಗೂ ಮಗಳು ಬಂದಿಲ್ಲ ಎಂದು ಅವಳು ಯಾವ ಸ್ಥಿತಿಯಲ್ಲಿ ಬರುತ್ತಾಳೋ, ಅವಳನ್ನು ಯಾರಾದರೂ ಹಾಗೆ ನೋಡಿದರೆ ಅವರಿಬ್ಬರ ಪರಿಸ್ಥಿತಿ ಏನಾಗುತ್ತದೆಯೋ ಎಂದು ಅವಳ ಆಗಮನಕ್ಕಾಗಿ ಕಾಯುತ್ತಿದ್ದ ಪ್ರಸಾದ್ ಮಗಳು ಫುಲ್ ಡ್ರಿಂಕ್ ಮಾಡಿ ತೂಗಾಡುತ್ತಾ ಬರುವುದನ್ನು ಮೇಲಿನ ಬಾಲ್ಕನಿಯಿಂದ ನೋಡಿ ತಕ್ಷಣ ಬಂದು ಡೋರ್ ತೆರೆಯುತ್ತಾರೆ. ಡೋರ್ ತೆರೆಯುತ್ತಿದ್ದಂತೆಯೇ ತಮ್ಮನ್ನು ನೋಡಿ ಡ್ರಿಂಕ್ ಮಾಡಿದ್ದರಿಂದ ಸರಿಯಾಗಿ ನಿಂತುಕೊಳ್ಳಲು ಆಗದೆ ತಮ್ಮ ಮೇಲೆ ಬೀಳುತ್ತಿದ್ದ ಮಗಳನ್ನು ಹಿಡಿದು ಕಾವ್ಯ ಎನ್ನುತ್ತಾರೆ. ಒಂದು ಬಾರಿ ತಲೆ ಎತ್ತಿ ನೋಡಿ, ಹೋ ಡ್ಯಾಡಿ, thanks daddy, ಇಷ್ಟು ರಾತ್ರಿ ಬೆಲ್ ಒತ್ತಿದರೆ ಎಲ್ಲರ ನಿದ್ರೆ ಹಾಳಾಗುತ್ತದೆ ಅಂದುಕೊಂಡಿದ್ದೆ, ಆದರೆ ಯಾರೂ ಡಿಸ್ಟರ್ಬ್ ಆಗದಂತೆ ನೀವೇ ಬಾಗಿಲು ತೆರೆದ್ರಿ, thanks ಎಂದು ಹೇಳಿ ಅವರ ಮೇಲೆ ಹೊರಗುತ್ತಾಳೆ. ತಕ್ಷಣ ಯಾರೂ ಅವಳನ್ನು ನೋಡದಂತೆ ಮಗಳನ್ನು ಅವಳ ಕೋಣೆಗೆ ಕರೆದುಕೊಂಡು ಹೋಗಿ, ನೀನು ಏನು ಮಾಡ್ತಾ ಇದ್ದೀಯಾ, ನಿನಗಾದರೂ ಗೊತ್ತಾಗ್ತಾ ಇದೆಯಾ ಕಾವ್ಯ? ಮನೆಯಲ್ಲಿ ಇರು ಮತ್ತು ಆದಿನ ನಿನ್ನ ಮಾಯಾಜಾಲದಲ್ಲಿ ಬೀಳಿಸು ಎಂದು ಹೇಳಿದರೆ ನೀನು ಫ್ರೆಂಡ್ಸು ಪಾರ್ಟೀಸ್ ಅಂತ ಯಾವಾಗಲೂ ಪಬ್ಗಳ ಸುತ್ತ ಸುತ್ತುತ್ತಿರುತ್ತೀಯ ಎನ್ನುತ್ತಾರೆ. ಅದಕ್ಕೆ ಮಂಪರಿನಲ್ಲಿರುವ ಕಾವ್ಯ, ನಾನೇನು ಮಾಡಲಿ ಡ್ಯಾಡಿ, ನಾನು ಎಷ್ಟು ಸಲ ಆದಿನ ನನ್ನ ಕಡೆಗೆ ತಿರುಗಿಸಿಕೊಳ್ಳಬೇಕು ಅಂತ ನೋಡಿದರೂ, ನನ್ನ ಅಂದ ಚಂದಗಳಿಂದ ಕಚಗುಳಿ ಇಡಬೇಕು ಅಂತ ನೋಡಿದರೂ ಕನಿಷ್ಠ ಆದಿ ನನ್ನ ಕಡೆಗೂ ನೋಡೋದಿಲ್ಲ. ನೋಡಿ ನಾನು ಹೇಗಿದ್ದೇನೆ, ಎಲ್ಲಿಂದ ನೋಡಿದರೂ ಕತ್ತಿಯಂತಹ ಫಿಗರ್ ನಾನು. ನಾನು ಪಬ್ಗೆ ಹೋದರೆ ಎಷ್ಟು ಜನ ಹುಡುಗರು ನನ್ನ ಹಿಂದೆ ಬೀಳುತ್ತಾರೆ ಅಂತ ಗೊತ್ತಾ? ಬೆಲ್ಲದ ಸುತ್ತ ನೊಣಗಳಂತೆ ನನ್ನ ಸುತ್ತಲೇ ತಿರುಗುತ್ತಾರೆ, ಅಂತಹ ಫಿಗರ್ ನನ್ನದು. ಆದರೆ ಆದಿ ಮಾತ್ರ ಒಮ್ಮೆ ಕೂಡ ನನ್ನ ಕಡೆಗೆ ನೋಡಲ್ಲ. ಇನ್ನು ನನ್ನನ್ನು ಏನು ಮಾಡಲು ಹೇಳುತ್ತೀರಿ ಹೇಳಿ ಎಂದು ಮಂಪರಿನಲ್ಲಿ ತಡೆದು ತಡೆದು ಹೇಳುತ್ತಾ ಇರುತ್ತಾಳೆ. ಆದಿಗಾಗಿ ನನ್ನ ಫ್ರೆಂಡ್ಸ್ ಮತ್ತು ಪಾರ್ಟಿಗಳನ್ನು ನಾನು ಬಿಡಲಾರೆನು ಎಂದು ಮಂಪರಿನಲ್ಲಿ ಮಾತನಾಡುತ್ತಾ ಮಾತನಾಡುತ್ತಾ ಹಾಸಿಗೆಯ ಮೇಲೆ ಮಲಗಿಬಿಡುತ್ತಾಳೆ. ಇನ್ನು ಅವಳೊಂದಿಗೆ ಈಗ ಮಾತನಾಡಿದರೂ ಪ್ರಯೋಜನವಿಲ್ಲ ಎಂದು ಹೇಳಿ ಜಾಗರೂಕತೆಯಿಂದ ಬಾಗಿಲು ಹಾಕಿ ತಮ್ಮ ರೂಮ್ಗೆ ಹೋಗುತ್ತಾರೆ ಪ್ರಸಾದ್. ಬೆಳಿಗ್ಗೆ ಬೇಗನೆ ಎದ್ದು ಕೆಲಸದವರೆಲ್ಲ ತಮ್ಮ ಕೆಲಸಗಳನ್ನು ಮಾಡಿಕೊಳ್ಳುತ್ತಾ ಇರುತ್ತಾರೆ. ಇಂದಿನ ದಿನವೇ ಅವರ ಅಜ್ಜಿ ಗಟ್ಟಿಯಾಗಿ ಹೇಳಿದ್ದರಿಂದ ಆದಿ ಕೂಡ ಎದ್ದು ಪೂಜೆಗಾಗಿ ರೆಡಿಯಾಗುತ್ತಾನೆ. ಅರುಂಧತಿ ಸೀತಮ್ಮನ ಜೊತೆ ಗಾನವಿಗಾಗಿ ರೇಷ್ಮೆ ಸೀರೆ ಮತ್ತು ಆದಿಯವರ ತಾಯಿ ರಂಜಿನಿ ಅವರ ಆಭರಣಗಳನ್ನು ಕೂಡ ಕೊಟ್ಟು ಕಳುಹಿಸುತ್ತಾರೆ. ಅವುಗಳನ್ನು ಅರುಂಧತಿ ಅವರೇ ತಮ್ಮ ಸೊಸೆಗೆ ಪ್ರೀತಿಯಿಂದ ಅವರ ಮದುವೆಯ ಸಮಯದಲ್ಲಿ ಕೊಟ್ಟಿದ್ದರು. ಅವುಗಳನ್ನು ನನ್ನ ಆದಿನ ಭಾವಿ ಪತ್ನಿಗೆ ಕೊಡಿ ಅತ್ತೆ ಎಂದು ರಂಜಿನಿ ಅವರು ಅರುಂಧತಿ ಅವರ ಬಳಿ ಮಾತು ತೆಗೆದುಕೊಳ್ಳುತ್ತಾರೆ. ಅದರಿಂದ ಮದುವೆಯ ರೇಷ್ಮೆ ಸೀರೆಯ ಜೊತೆಗೆ ಆ ಆಭರಣಗಳನ್ನು ಕೂಡ ಗಾನವಿಯನ್ನು ಹಾಕಿಕೊಳ್ಳುವಂತೆ ಹೇಳಿ ಕಳುಹಿಸುತ್ತಾರೆ. ಸೀತಮ್ಮ ಬರುವ ಹೊತ್ತಿಗೆ ಗಾನವಿ ತಲೆ ಸ್ನಾನ ಮಾಡಿ ಸಾಮಾನ್ಯ ಸೀರೆ ಉಟ್ಟುಕೊಂಡಿರುತ್ತಾಳೆ. ಅಮ್ಮ ಅವರೇ, ದೊಡ್ಡಮ್ಮ ಅವರು ನಿಮಗಾಗಿ ಈ ಸೀರೆ ಆಭರಣಗಳನ್ನು ಕಳುಹಿಸಿದ್ದಾರೆ ಅಮ್ಮ. ಇವುಗಳನ್ನು ಉಟ್ಟುಕೊಂಡು ನೀವು ಬೇಗ ರೆಡಿಯಾಗಿ ಬನ್ನಿ, ಮತ್ತೆ ಪೂಜೆಗೆ ತಡ ಆಗಿಬಿಡುತ್ತದೆ ಎಂದು ಹೇಳಿ ಸೀತಮ್ಮ ಹೋಗುತ್ತಾಳೆ. ಗಾನವಿ ಆ ಸೀರೆ ಆಭರಣಗಳನ್ನು ಕೈಗೆ ತೆಗೆದುಕೊಂಡು ಇವುಗಳಿಗೆ ನಾನು ಅರ್ಹಳೇನಾ ಎಂದು ಯೋಚಿಸುತ್ತಾ ಇರುವಾಗ ಈಗಾಗಲೇ ರೆಡಿಯಾಗಿರುವ ಕಲ್ಪ ಅವಳ ಹತ್ತಿರ ಬಂದು, ಏನು ಅತ್ತಿಗೆ, ಇನ್ನೂ ರೆಡಿ ಆಗಿಲ್ವಾ? ಪೂಜೆಗೆ ಟೈಮ್ ಆಗುತ್ತಿದೆ, ಬೇಗ ರೆಡಿಯಾಗಿ ಎಂದು ಅಲ್ಲಿರುವ ಸೀರೆ ಅವಳ ಕೈಯಲ್ಲಿ ಕೊಟ್ಟು ಗಡಿಬಿಡಿ ಮಾಡುತ್ತಾ ಅದನ್ನು ಉಟ್ಟುಕೊಂಡು ಬರಲು ಡ್ರೆಸ್ಸಿಂಗ್ ರೂಮ್ಗೆ ಕಳುಹಿಸುತ್ತಾಳೆ. ಇನ್ನು ಅಲ್ಲಿಂದ ಮತ್ತೇನೂ ಯೋಚಿಸದೆ ಸೀರೆ ಉಟ್ಟುಕೊಂಡು ಬರುತ್ತಾಳೆ ಗಾನವಿ. ಅವಳನ್ನು ನೋಡಿ ಡ್ರೆಸ್ಸಿಂಗ್ ಟೇಬಲ್ ಮುಂದೆ ಕೂರಿಸಿ ಗಾನವಿಯನ್ನು ಲೈಟ್ ಮೇಕಪ್ನೊಂದಿಗೆ ಸುಂದರವಾಗಿ ರೆಡಿ ಮಾಡುತ್ತಾಳೆ. ಒಂದು ಬಾರಿ ಗಾನವಿಯನ್ನು ತನ್ನ ಕಡೆಗೆ ತಿರುಗಿಸಿಕೊಂಡು ಅವಳನ್ನು ನೋಡುತ್ತಾ, ಸೂಪರ್ ಆಗಿದ್ದೀರಾ ಅತ್ತಿಗೆ ಎಂದು ಬೆರಳುಗಳನ್ನು ಮುತ್ತು, ಅಣ್ಣ ನಿಮ್ಮನ್ನು ಹೀಗೆ ನೋಡಿದರೆ ಇನ್ನೂ ಅಷ್ಟೇ ಕತೆ, ನಿಮ್ಮನ್ನು ಒಂದು ನಿಮಿಷ ಕೂಡ ಬಿಡೋದಿಲ್ಲ ಎಂದು ತಮಾಷೆಯಾಗಿ ಹೇಳುತ್ತಾ, ಬನ್ನಿ ಅತ್ತಿಗೆ, ಪೂಜೆ ಹತ್ತಿರ ಎಲ್ಲರೂ ನಿಮಗಾಗಿ ಕಾಯುತ್ತಿದ್ದಾರೆ ಅಂದ್ಲು. 1 ಗಂಟೆಯ ನಂತರ ಮಂಟಪ ಮತ್ತು ಪೂಜೆಗೆ ಬೇಕಾದ ಎಲ್ಲವನ್ನು ಅಲಂಕರಿಸಿರುವುದರಿಂದ ಪಂಡಿತರು ಕೂಡ ಬರುತ್ತಾರೆ. ಗಾನವಿ ಮತ್ತು ಆದೀನ ಬರಲು ಹೇಳು ಸೀತಮ್ಮ ಎಂದು ಅರುಂಧತಿ ಅವರು ಹೇಳಿದ್ದರಿಂದ.
ಅವರಿಬ್ಬರನ್ನು ಕರೆಯುತ್ತಾಳೆ ಸೀತಮ್ಮ. ಸೀತಮ್ಮನ ಕರೆಯಿಂದ ಇಬ್ಬರು ಕೆಳಗೆ ಬರುತ್ತಾರೆ. ಕೆಳಗೆ ಬಂದ ಇಬ್ಬರನ್ನು ನೋಡಿ ಎಲ್ಲರೂ ಶಾಕ್ ಆಗುತ್ತಾರೆ. ಇಬ್ಬರೂ ಒಬ್ಬರಿಗಾಗಿ ಒಬ್ಬರು ಇದ್ದಂತೆ ಅಷ್ಟು ಸುಂದರವಾಗಿರುತ್ತಾರೆ. ಎಲ್ಲರೂ ಅವರಿಬ್ಬರನ್ನು ನೋಡಿ ಇಬ್ಬರ ಜೋಡಿ ತುಂಬ ಚೆನ್ನಾಗಿದೆ, ನೋಡಲು ಮುದ್ದಾಗಿದ್ದಾರೆ ಇಬ್ಬರು ಎಂದು ಹೊಗಳುತ್ತಾ ಇರುತ್ತಾರೆ. ಆದಿ ಗಾನವಿಯನ್ನು ಓರೆಗಣ್ಣಿನಿಂದ ನೋಡಿ ತುಂಬ ಚೆನ್ನಾಗಿದ್ದಾಳೆ ಎಂದುಕೊಳ್ಳುವಷ್ಟರಲ್ಲಿ ಅವಳ ಮೈಮೇಲೆ ಇರುವ ಆಭರಣಗಳನ್ನು ನೋಡುತ್ತಿದ್ದಂತೆಯೇ ಕೋಪದಿಂದ ತಮ್ಮ ಅಜ್ಜಿಯ ಕಡೆಗೆ ನೋಡುತ್ತಾನೆ. ಅವು ತನ್ನ ತಾಯಿಯ ಆಭರಣಗಳು ಎಂದು ನೋಡಿದ ತಕ್ಷಣ ಗುರುತಿಸುತ್ತಾನೆ ಆದಿ. ಅವುಗಳನ್ನು ಅವಳಿಗೆ ಯಾಕೆ ಕೊಟ್ಟೆ ಎಂದು ತಮ್ಮ ಅಜ್ಜಿಯನ್ನು ಕೇಳಬೇಕು ಅಂದುಕೊಂಡರೂ ಅವಳು ನಿನ್ನ ಹೆಂಡತಿ, ಅವುಗಳ ಮೇಲೆ ಅವಳಿಗೆ ಹಕ್ಕಿದೆ ಎಂದು ಹೇಳುತ್ತಾಳೆ ಎಂದು ತಿಳಿದು ಮೌನವಾಗಿರುತ್ತಾನೆ. ಪಂಡಿತರು ಬಂದು ಇಬ್ಬರನ್ನು ಪೀಠದ ಮೇಲೆ ಕೂರಲು ಹೇಳಿದ್ದರಿಂದ ಇಬ್ಬರೂ ಒಟ್ಟಿಗೆ ಕೂರುತ್ತಾರೆ. ಇಬ್ಬರಿಗೂ ತೋರಣಗಳನ್ನು ಕಟ್ಟಿಕೊಳ್ಳಲು ಹೇಳಿ ಶುಕ್ಲಾಂ ಭರಧರಂ ಎಂದು ಪೂಜೆ ಶುರು ಮಾಡುತ್ತಾರೆ. ಆಗಲೇ ಸಮಯ 10 ಗಂಟೆ ಆಗುತ್ತಿರುವುದರಿಂದ ಕೆಳಗೆ ಇಷ್ಟು ಗಡಿಬಿಡಿ ನಡೆಯುತ್ತಿದ್ದರೂ ಇನ್ನೂ ಕೆಳಗೆ ಬಾರದ ಕಾವ್ಯಾಳಿಗಾಗಿ ತಾನೇ ಮೇಲೆ ಹೋಗುತ್ತಾಳೆ ಶಾಂಭವಿ. ಶಾಂಭವಿ ಹೋಗುವ ಹೊತ್ತಿಗೆ ಹಾಸಿಗೆಯ ಮೇಲೆ ಅಡ್ಡವಾಗಿ ಬಿದ್ದು ಮಲಗಿರುತ್ತಾಳೆ ಕಾವ್ಯ. ಮೈ ಮೇಲೆ ಒಂದು ವೆಸ್ಟರ್ನ್ ಸ್ಟೈಲ್ ಮಿನಿ ಡ್ರೆಸ್ ಹಾಕಿಕೊಂಡು ಇರುವುದರಿಂದ ಪಬ್ನಿಂದ ನೇರವಾಗಿ ಬಂದು ಹಾಗೆಯೇ ಮಲಗಿದ್ದಾಳೆ ಎಂದು ಗುರುತಿಸುತ್ತಾಳೆ ಶಾಂಭವಿ. ಮನೆಯಲ್ಲಿ ಇಷ್ಟು ನಡೆಯುತ್ತಿದ್ದರೂ ಏನೂ ತಿಳಿದಿಲ್ಲದಂತೆ ಹೇಗೆ ಮಲಗಿದ್ದಾಳೋ ನೋಡು ಎಂದು ಪಕ್ಕದ ಟೇಬಲ್ ಮೇಲೆ ಇದ್ದ ನೀರಿನ ಮಗ್ಗನ್ನು ತೆಗೆದುಕೊಂಡು ಅದರಲ್ಲಿದ್ದ ನೀರನ್ನು ರಭಸವಾಗಿ ಕಾವ್ಯಾಳ ಮುಖಕ್ಕೆ ಎರಚುತ್ತಾಳೆ. ಅದರಿಂದ ಒಮ್ಮೆಲೇ ಮಳೆ ಮಳೆ ಎಂದು ನಿದ್ರೆಯಿಂದ ಎಚ್ಚರಗೊಳ್ಳುತ್ತಾಳೆ ಕಾವ್ಯ. ಎದುರಿಗೆ ಕೋಪದಿಂದ ತನ್ನನ್ನೇ ನೋಡುತ್ತಿರುವ ಶಾಂಭವಿಯನ್ನು ನೋಡಿ ತಾನು ಯಾಕೆ ತನ್ನನ್ನು ಕೋಪದಿಂದ ನೋಡುತ್ತಿದ್ದಾಳೆ ಎಂದು ಅರ್ಥವಾಗದೆ, ಅತ್ತೆ ನೀವಾ ಹೀಗೆ ನೀರನ್ನು ನನ್ನ ಮುಖಕ್ಕೆ ಯಾಕೆ ಎರಚಿದ್ರಿ, ನಾನೇನು ಮಾಡಿದೆ ಎಂದು ಮುಖದ ಮೇಲೆ ಸುರಿಯುತ್ತಿದ್ದ ನೀರನ್ನು ಒರೆಸಿಕೊಳ್ಳುತ್ತಾ, ಒಳ್ಳೆಯ ನಿದ್ರೆಯನ್ನು ಹಾಳು ಮಾಡಿದ್ರಿ ಅತ್ತೆ, ನನ್ನ ಮೇಲೆ ನಿಮಗೆ ಯಾಕೆ ಇಷ್ಟು ಕೋಪ ಎಂದು ತೀರಾ ಅಸಹನೆಯಿಂದ ಕೇಳಿದಾಗ, ಮನೆಯಲ್ಲಿ ಇಷ್ಟು ನಡೆಯುತ್ತಿದ್ದರೂ ನಿನಗೆ ನಿದ್ರೆ ಹೇಗೆ ಬರುತ್ತದೆಯೇ? ಅಸಲಿಗೆ ಮನೆಯಲ್ಲಿ ಏನು ನಡೆಯುತ್ತಿದೆ ಅಂತ ಗೊತ್ತಾ ನಿನಗೆ ಎಂದು ಗಟ್ಟಿಯಾಗಿ ಕೇಳುತ್ತಾಳೆ ಶಾಂಭವಿ. ಈಗ ಏನಾಯ್ತಂತೆ ಅತ್ತೆ, ದಿನ ಇರುವುದೇ ತಾನೇ, ಇಂದು ಸ್ಪೆಷಲ್ ಆಗಿ ಏನಾದರೂ ಇದೆಯೇ ಏನು ಎಂದು ಬಾಯಿಯ ಹತ್ತಿರ ಕೈ ಇಟ್ಟುಕೊಂಡು ಆಕಳಿಸುತ್ತಾ ಇನ್ನೂ ಬಿಡದ ನಿದ್ರೆಯ ಮಂಪರಿನೊಂದಿಗೆ ಕೇಳುತ್ತಾಳೆ ಕಾವ್ಯ. ಇದೇ ಕಣೆ, ನಿನ್ನೆ ಆದಿತ್ಯ ಯಾರನ್ನೋ ಮದುವೆ ಮಾಡಿಕೊಂಡು ಬಂದರೆ ಇಂದು ಅವನ ಹೆಂಡತಿಯ ಜೊತೆ ಸೇರಿ ಮನೆಯಲ್ಲಿ ವ್ರತ ಮಾಡುತ್ತಿದ್ದಾನೆ.
ಅಂದ ತಕ್ಷಣ, ಏನು ಜೋಕ್ ಮಾಡ್ತಾ ಇದ್ದೀರಾ ಅತ್ತೆ? ಆದಿ ತನ್ನ ಹೆಂಡತಿಯ ಜೊತೆ ಪೂಜೆ ಮಾಡುವುದೇನು? ಅಂದ ಹಾಗೆ ಆದಿತ್ಯ ಮದುವೆ ಮಾಡಿಕೊಳ್ಳುವುದೇನು? ಒಂದು ವೇಳೆ ಆದಿ ಮದುವೆ ಮಾಡಿಕೊಳ್ಳಬೇಕು ಅಂದುಕೊಂಡರೆ ನನ್ನನ್ನೇ ತಾನೇ ಮದುವೆ ಮಾಡಿಕೊಳ್ಳಬೇಕು. ನನ್ನನ್ನು ಬಿಟ್ಟು ಇನ್ನೊಬ್ಬರನ್ನು ನೀನು ಈ ಮನೆ ಸೊಸೆಯಾಗಲು ಬಿಡಲ್ಲ, ಅದು ನನಗೆ ಗೊತ್ತಿಲ್ವಾ? ಹಾಗಾದರೆ ನಾನು ಇಲ್ಲೇ ಇದ್ದೇನೆ ತಾನೇ. ನನ್ನನ್ನು ನಿದ್ರೆಯಿಂದ ಎಬ್ಬಿಸಲು ಬೆಳಿಗ್ಗೆ ಬೆಳಿಗ್ಗೆ ಏನೇನೋ ಹೇಳಿ ಜೋಕ್ ಮಾಡಬೇಡಿ ಎಂದು ಮತ್ತೆ ಮಲಗಲು ನೋಡುತ್ತಾಳೆ. ಈ ಬಾರಿ ಕಾವ್ಯಾಳನ್ನು ಎಬ್ಬಿಸಿ ಕೆನ್ನೆಗೆ ಗಟ್ಟಿಯಾಗಿ ಒಂದನ್ನು ಹೊಡೆದು, ಈಗಲಾದರೂ ನಿದ್ರೆಯ ಮಂಪರು ಹೋಯಿತಾ, ಇಲ್ಲಾಂದರೆ ಇನ್ನೊಂದನ್ನು ಹೊಡೆಯಲ ಹೇಳು ಎಂದು ಕೇಳುತ್ತಾಳೆ ಶಾಂಭವಿ. ಸುರ್ರು ಎಂದು ಸುರಿಯುತ್ತಿರುವ ಕೆನ್ನೆಯ ಮೇಲೆ ಕೈ ಇಟ್ಟುಕೊಂಡು ಅಳುವ ಮುಖದೊಂದಿಗೆ ಶಾಂಭವಿಯನ್ನು ನೋಡುತ್ತಾ, ಏನತ್ತೆ ಇಂದು ನನ್ನ ಮೇಲೆ ದಂಡಯಾತ್ರೆ ಮಾಡ್ತಾ ಇದ್ದೀರಾ? ಮೊದಲೇ ಮುಖಕ್ಕೆ ನೀರು ಎರಚಿದ್ರಿ, ಈಗ ಕೆನ್ನೆಗೆ ಗಟ್ಟಿಯಾಗಿ ಹೊಡೆದ್ರಿ ಎಂದು ಕೇಳಿದಾಗ, ಆದರೂ ಕೂಡ ನಿನ್ನ ಮಂಪರು ಇಳಿಯುತ್ತಿಲ್ಲ ಅಲ್ಲ ಎಂದು ಕೋಪದಿಂದ ನೋಡುತ್ತಾಳೆ ಶಾಂಭವಿ. ಈಗ ಏನಾಯಿತು ಅತ್ತೆ, ಬೆಳಿಗ್ಗೆ ಬೆಳಿಗ್ಗೆ ಯಾಕೆ ಹೀಗೆ ನನ್ನ ಮೇಲೆ ಅಂದಾಗ, ಏನಾಯ್ತೋ ಏನಾಯ್ತೋ, ಒಂದು ಸಲ ಕೆಳಗೆ ಬಂದು ನೋಡು. ಒಂದು ಸಲ ಕೆಳಗೆ ಏನು ನಡೆಯುತ್ತಿದೆ ಅಂತ ನಿನ್ನ ಕಣ್ಣುಗಳಿಂದ ನೋಡಿದರೆ ಆಗ ನಿನಗೆ ಹಿಡಿದಿರುವ ಮಂಪರು ಇಳಿಯುತ್ತದೆ ಅಂದ್ಲು. ಅಷ್ಟೊಂದು ಹೊಸದಾಗಿ ಏನು ನಡೆಯುತ್ತಿದೆ? ದಿನ ಇರುವ ಭಾಗವತನೇ ತಾನೇ. ಆ ಮುದುಕಿ ಏನೇನೋ ಭಕ್ತಿ ಪುಸ್ತಕ ಓದುತ್ತಾ ಇರುತ್ತಾಳೆ. ನಮ್ಮಪ್ಪ ಏನೇನೋ ಟಿಫನ್ ತಿನ್ನುತ್ತಾ ಫೋನ್ನಲ್ಲಿ ರೀಲ್ಸ್ ನೋಡುತ್ತಾ ಟೈಮ್ ಪಾಸ್ ಮಾಡುತ್ತಾ ಇರುತ್ತಾರೆ. ಕಲ್ಪ ಏನೋ ಕಾಲೇಜಿಗೆ ಹೋಗಿರುತ್ತಾಳೆ. ನನಗೆ ಆಗಲಿರುವ ಗಂಡ ಆದಿ ಏನೋ ನಮಗಿರುವ ಹಣ ಸಾಲದಂತೆ ನನ್ನನ್ನು ಗಮನಿಸದೆ ಲೈಫ್ನಲ್ಲಿ ಯಾವುದೇ ಎಂಜಾಯ್ಮೆಂಟ್ ಇಲ್ಲದೆ ಒಂದು ರೋಬೋಟ್ನಂತೆ ಇನ್ನೂ ಸಂಪಾದಿಸಲು ಆಫೀಸ್ಗೆ ಹೋಗಿರುತ್ತಾನೆ. ಇವುಗಳಲ್ಲದೆ ಇನ್ನೂ ಏನಾದರೂ ಹೊಸದಾಗಿ ನಡೆಯುತ್ತಿದೆಯೇ? ನನ್ನ ನಿದ್ರೆ ಹಾಳು ಮಾಡಿಕೊಂಡು ಮತ್ತೇಕೆ ಏನಾಗುತ್ತಿದೆಯೋ ನೋಡಲು ಅಂದ ತಕ್ಷಣ ಕಾವ್ಯಾಳ ಮಾತುಗಳನ್ನು ಕೇಳಿದ ಶಾಂಭವಿಗೆ ತಲೆ ತಿರುಗಿ ಸಹನೆ ಕಳೆದುಕೊಂಡು ತಾನು ಎಷ್ಟೇ ಹೇಳುತ್ತಿದ್ದರೂ ಗಮನಿಸದೆ ನಿರ್ಲಕ್ಷ್ಯದಿಂದ ನೋಡುತ್ತಿರುವ ಕಾವ್ಯಾಳನ್ನು ನೋಡಿ, ಇನ್ನು ಇದಕ್ಕೆ ಎಷ್ಟೇ ಹೇಳಿದರೂ ಅರ್ಥವಾಗುವುದಿಲ್ಲ ಎಂದು ಕಾವ್ಯಾಳ ಕೈ ಹಿಡಿದು ಎಳೆದುಕೊಂಡು ಹೋದಂತೆ ಎಳೆದುಕೊಂಡು ಹೋಗಿ ಒಮ್ಮೆಲೆ ಬಾಗಿಲು ತೆರೆದು ಮೇಲಿನ ರೇಲಿಂಗ್ನಿಂದ ಕೆಳಗೆ ಏನು ನಡೆಯುತ್ತಿದೆ ಎಂದು ತೋರಿಸುತ್ತಾಳೆ. ಕೆಳಗೆ ನೋಡಿದ ಕಾವ್ಯ, ಏನಿದು, ಯಾವಾಗಲೂ ಇಲ್ಲದಂತೆ ಮನೆಯಲ್ಲಿ ಇಷ್ಟು ಜನ ಇದ್ದಾರೆ, ಮನೆಗೆಲ್ಲ ಯಾಕೆ ಡೆಕೋರೇಷನ್ ಮಾಡಿದ್ದಾರೆ, ಅಸಲಿಗೆ ಕೆಳಗೆ ಏನು ನಡೆಯುತ್ತಿದೆ ಅಂದ ತಕ್ಷಣ, ಓ ಪೆದ್ದಿ, ಈಗಲಾದರೂ ಎರಡು ಕಣ್ಣುಗಳನ್ನು ತೆರೆದುಕೊಂಡು ಒಂದು ಸಲ ನೋಡು ಅಂದಾಗ.
ಶಾಂಭವಿಯ ಮಾತಿಗೆ ಕಾವ್ಯ ಒಮ್ಮೆಲೆ ಗಟ್ಟಿಯಾಗಿ ಕಣ್ಣುಗಳನ್ನು ಉಜ್ಜಿಕೊಂಡು ಕೆಳಗೆ ನೋಡುತ್ತಾಳೆ. ಅಲ್ಲಿ ಆದಿತ್ಯ ರೇಷ್ಮೆ ಪಂಚೆ ಶರ್ಟ್ನಲ್ಲಿ ಇದ್ದರೆ ಅವನ ಪಕ್ಕದಲ್ಲಿ ರೇಷ್ಮೆ ಸೀರೆ ಉಟ್ಟುಕೊಂಡು ಆಭರಣಗಳನ್ನು ಹಾಕಿಕೊಂಡು ಅವನ ಹೆಂಡತಿಯ ಸ್ಥಾನದಲ್ಲಿ ಬೇರೊಬ್ಬ ಹುಡುಗಿ ಇದ್ದು ಇಬ್ಬರೂ ಸೇರಿ ಬಹಳ ಶ್ರದ್ಧೆಯಿಂದ ಪಂಡಿತರು ಹೇಳುತ್ತಿರುವುದನ್ನು ಮಾಡುತ್ತಾ ಇರುತ್ತಾರೆ. ಅದನ್ನು ನೋಡಿದ ಕಾವ್ಯಗೆ ಒಮ್ಮೆಲೆ ಮಂಪರು ಇಳಿದು ಹೋಗುತ್ತದೆ. ತಾನು ನೋಡುತ್ತಿರುವುದು ನಿಜವೋ ಅಲ್ಲವೋ ಎನಿಸಿ ತಲೆ ಅಲ್ಲಾಡಿಸಿ ಮತ್ತೊಮ್ಮೆ ಕೆಳಗೆ ನೋಡುತ್ತಾಳೆ. ಆದರೂ ಕೂಡ ಹಾಗೆಯೇ ಮತ್ತೆ ಕಾಣಿಸುವುದರಿಂದ ಏನತ್ತೆ ಇದು, ನಿಜವಾಗಿಯೂ ಆದಿ ಮದುವೆ ಮಾಡಿಕೊಂಡು ಬಂದಿದ್ದಾನಾ ಅಂದಾಗ, ಆಗಿನಿಂದ ನಾನು ಹೇಳುತ್ತಿರುವುದು ಅದೇ ತಾನೇ, ನೀನು ನನ್ನ ಮಾತು ಎಲ್ಲಿ ಕೇಳುತ್ತಿದ್ದೀಯಾ ಅಂದ ತಕ್ಷಣ, ಅಂದಹಾಗೆ ಯಾರು ಆ ಹುಡುಗಿ, ನನ್ನನ್ನು ಬಿಟ್ಟು ಹಾಗೆ ಹೇಗೆ ಇನ್ನೊಬ್ಬ ಹುಡುಗಿಯನ್ನು ಮದುವೆ ಮಾಡಿಕೊಳ್ಳುತ್ತಾನೆ? ಅಂದಹಾಗೆ ಅವನು ಬೇರೆ ಹುಡುಗಿಯನ್ನು ಮದುವೆ ಮಾಡಿಕೊಂಡರೆ ನೀನು ನೋಡುತ್ತಾ ಸುಮ್ಮನೆ ಇದ್ದೀಯಾ? ನಿಲ್ಲಿಸಲು ಪ್ರಯತ್ನಿಸಲಿಲ್ಲವಾ? ನನಗಾಗಿ ಒಂದು ಸಲ ಕೂಡ ಯೋಚಿಸಲಿಲ್ಲವಾ ನೀನು? ಅಸಲಿಗೆ ಮನೆಯಲ್ಲಿ ಇಷ್ಟು ನಡೆಯುತ್ತಿದ್ದರೂ ನೀನು ಏನು ಮಾಡುತ್ತಿದ್ದೀಯಾ ಎಂದು ಎದುರಿಗೆ ಇದ್ದ ಶಾಂಭವಿಯನ್ನೇ ಪ್ರಶ್ನಿಸುತ್ತಾಳೆ ಕಾವ್ಯ. ನೀನು ಮನೆಯಲ್ಲಿ ಇದ್ದರೆ ತಾನೇ ಅಸಲಿಗೆ ಈ ಮನೆಯಲ್ಲಿ ಏನು ನಡೆಯುತ್ತಿದೆ ಅಂತ ನಿನಗೆ ಗೊತ್ತಾಗೋದು. ಯಾವಾಗಲೂ ನೋಡು ಫ್ರೆಂಡ್ಸು, ಪಾರ್ಟಿಗಳು, ಪಬ್ಗಳು ಅಂತ ಅವುಗಳ ಸುತ್ತ ತಿರುಗುತ್ತೀಯ. ಅದರ ಬದಲು ಆದಿನ ಸುತ್ತ ತಿರುಗಿ ಅವನನ್ನು ನಿನ್ನ ಮಾಯೆಯಲ್ಲಿ ಬೀಳಿಸಿದ್ದರೆ ಈಗಾಗಲೇ ನಿನಗೆ ಮದುವೆಯಾಗಿ ಮಕ್ಕಳು ಕೂಡ ಹುಟ್ಟುತ್ತಿದ್ದರೋ ಏನೋ ಅಂದ ತಕ್ಷಣ ಈಗ ನನ್ನ ಗತಿ ಏನು ಎಂದು ಅಳುವ ಮುಖ ಮಾಡುತ್ತಾಳೆ ಕಾವ್ಯ. ಕಾವ್ಯಾಳ ಮುಖ ನೋಡಿ ಆದಿಯಿಂದ ಗಾನವಿಯನ್ನು ಹೇಗೆ ದೂರ ಮಾಡಬೇಕು ಎಂದು ಯೋಚಿಸುತ್ತಾ ತನ್ನ ಮೆದುಳಿಗೆ ಕೆಲಸ ಕೊಡುತ್ತಾ ಇರುತ್ತಾಳೆ ಶಾಂಭವಿ. ಈಗಲೂ ಏನು ಮಿತಿ ಮೀರಿಲ್ಲ, ನಾನು ಏನಾದರೊಂದು ದಾರಿ ಹುಡುಕುತ್ತೇನೆ. ಅವಳನ್ನು ಹೇಗಾದರೂ ಆದಿ ಜೀವನದಿಂದ ಪಕ್ಕಕ್ಕೆ ಸರಿಸಿ ನಿನಗೆ ಮತ್ತು ಆದಿಗೆ ಮತ್ತೆ ಮದುವೆ ಮಾಡುತ್ತೇನೆ. ಅಲ್ಲಿಯವರೆಗೆ ಎಲ್ಲರ ದೃಷ್ಟಿಯಲ್ಲಿ ನೀನೇ ಆದಿಗೆ ಸರಿಯಾದವಳು ಅಂತ ಮತ್ತು ಆ ಹುಡುಗಿ ಆದಿಗೆ ಸ್ವಲ್ಪವೂ ಸೂಕ್ತವಲ್ಲ ಎಂದು ಸಾಬೀತು ಮಾಡು. ಹೋಗು, ಹೋಗಿ ಮೊದಲು ಸ್ನಾನ ಮಾಡಿ ಆ ಹುಡುಗಿಗಿಂತ ಸುಂದರವಾಗಿ ರೆಡಿಯಾಗಿ ಕೆಳಗೆ ಬಾ. ಎಲ್ಲರೂ ನಿನ್ನನ್ನು ನೋಡಿ ಇಷ್ಟು ಸುಂದರವಾದ ಹುಡುಗಿಯನ್ನು ಮನೆಯಲ್ಲಿ ಇಟ್ಟುಕೊಂಡು ಬೇರೆ ಹೊರಗಿನ ಹುಡುಗಿಯನ್ನು ಯಾಕೆ ಮದುವೆ ಮಾಡಿಕೊಂಡಿದ್ದಾನೆ ಎಂದುಕೊಳ್ಳಬೇಕು ಎಂದು ಹೇಳಿ ಒಳಗೆ ಕಳುಹಿಸುತ್ತಾಳೆ ಕಾವ್ಯಾಳನ್ನು ಶಾಂಭವಿ. ಸರಿ ಎಂದು ಒಳಗೆ ಹೋಗಿ ಸ್ನಾನ ಮಾಡಿ ಆ ಹುಡುಗಿಗಿಂತ ಸುಂದರವಾಗಿ ಕಾಣಿಸಬೇಕು ತಾನೇ ಎಂದು ಆದಿ ಎಷ್ಟು ಸ್ಟೈಲಿಶ್ ಆಗಿ ಇರುತ್ತಾನೆ, ಎಷ್ಟು ಗಂಭೀರವಾಗಿರುತ್ತಾನೆ, ನೋಡಲು ರಾಜಕುಮಾರನಂತೆ ಇರುತ್ತಾನೆ. ಅವನ ಪಕ್ಕದಲ್ಲಿ ಆ ಹುಡುಗಿ ರೇಷ್ಮೆ ಸೀರೆ ಉಟ್ಟುಕೊಂಡು ಹಳೆ ಸೌತೆಕಾಯಿ ಪಚಡಿ ತರಹ ಇದ್ದಾಳೆ. ಆದಿ ಪಕ್ಕದಲ್ಲಿ ಅಸಲಿಗೆ ಚೆನ್ನಾಗಿಲ್ಲ.
ಆದಿನ ಹೆಂಡತಿ ಎಂದರೆ ಹೇಗಿರಬೇಕು? ತಾನು ಎಷ್ಟು ಹ್ಯಾಂಡ್ಸಮ್ ಆಗಿರುತ್ತಾನೆ, ಅವನ ಪಕ್ಕದಲ್ಲಿ ಅಷ್ಟು ಮಾಡರ್ನ್ ಆಗಿ ನೋಡಿದ ತಕ್ಷಣ ಈ ಜನಾಂಗಕ್ಕೆ ಪರ್ಫೆಕ್ಟ್ ಕಪಲ್ ಎನ್ನಿಸಬೇಕು ಎಂದು ಅತಿಯಾದ ಬುದ್ಧಿವಂತಿಕೆಯಿಂದ ಯೋಚಿಸಿ ಮೊಣಕಾಲಿನವರೆಗೆ ಬಂದ ಮಾಡರ್ನ್ ಡ್ರೆಸ್ ಒಂದನ್ನು ಹಾಕಿಕೊಂಡು, ಅರ್ಧ ಕೆಜಿ ದಪ್ಪದ ಮೇಕಪ್ ಹಾಕಿಕೊಂಡು, ತುಟಿಗಳಿಗೆ ಲಿಪ್ಸ್ಟಿಕ್ ಹಚ್ಚಿಕೊಂಡು, ಕೂದಲನ್ನು ಬಿಟ್ಟುಕೊಂಡು ಯಾವುದೋ ಪಾರ್ಟಿಗಾಗಿ ಹೋಗುತ್ತಿರುವಂತೆ ಕೆಳಗೆ ಇಳಿಯುತ್ತಾಳೆ ಕಾವ್ಯ. ಕಾವ್ಯ ರೆಡಿಯಾಗಿ ಬರಲು ಹೇಳಿ ಕೆಳಗೆ ಹೋದ ಶಾಂಭವಿ ಒಂದು ಗಂಟೆಯ ನಂತರ ಮಾಡರ್ನ್ ಡ್ರೆಸ್ನಲ್ಲಿ ಕೆಳಗೆ ಇಳಿದ ಕಾವ್ಯಾಳನ್ನು ನೋಡಿ, ಇಲ್ಲಿ ನಡೆಯುತ್ತಿರುವುದೇನು, ಇವಳು ಹಾಕಿಕೊಂಡು ಬಂದಿರುವ ಡ್ರೆಸ್ ಏನು ಎಂದು ಕಣ್ಣುಗಳನ್ನು ಅಗಲಿಸಿ ಒಮ್ಮೆಲೆ ಕಲ್ಲಿನಂತೆ ನಿಂತು ಬಿಡುತ್ತಾಳೆ. ಕಾವ್ಯಾಳ ಅವತಾರ ಕಂಡು, ಎಷ್ಟು ಹೇಳಿದರೂ ಇದಕ್ಕೆ ಬುದ್ಧಿ ಇಲ್ಲ, ಇದನ್ನು ಯಾರೂ ಸರಿಪಡಿಸಲಾರರು ಎಂದು ತಲೆ ಬಡಿದುಕೊಂಡು ಯಾರೂ ನೋಡದಂತೆ ಕಾವ್ಯಾಳ ಹತ್ತಿರ ಹೋಗಿ ಅವಳ ಅವತಾರವನ್ನು ಬದಲಾಯಿಸಬೇಕು ಎಂದು ನೋಡುವಷ್ಟರಲ್ಲಿ ಅರುಂಧತಿ ಅವರು ಏನೇನೋ ಕೆಲಸಗಳನ್ನು ಹೇಳುತ್ತಾ ಇರುತ್ತಾರೆ. ಈ ಮುದುಕಿ ಕೂಡ ಟೈಮ್ ನೋಡಿ ಆಟವಾಡುತ್ತಾ ಇರುತ್ತಾಳೆ. ಇನ್ನು ನನ್ನ ಗಂಡನೋ ನಮ್ಮ ಅಮ್ಮನನ್ನು ಕಷ್ಟಪಡಿಸಬೇಡ, ಈಗಾಗಲೇ ವಯಸ್ಸಾಗಿದೆ ಅಂತ ಫೋನ್ನಲ್ಲೇ ಆರ್ಡರ್ಗಳು ಎಂದು ಅರುಂಧತಿ ಮತ್ತು ಕೃಷ್ಣಕುಮಾರ್ ಇಬ್ಬರನ್ನು ಒಟ್ಟಿಗೆ ಬೈದುಕೊಂಡು ಎಲ್ಲರ ಮುಂದೆ ಇನ್ನೂ ಏನೂ ಮಾಡಲು ಆಗದೆ ಅತ್ತೆಯ ಮಾತನ್ನು ಮೀರದ ಸೊಸೆಯಂತೆ ಆ ತರುತ್ತೇನೆ ಅತ್ತೆಯವರೇ ಎಂದು ಹೇಳಿ ತಿರುಗಾಡುತ್ತಾ ಒಳಗೆ ಹೋಗುತ್ತಾಳೆ ಶಾಂಭವಿ. ಇನ್ನು ಕಾವ್ಯಾಳ ಹತ್ತಿರ ಹೋಗಲು ಆಗುವುದಿಲ್ಲ ಶಾಂಭವಿಗೆ. ಕಲ್ಪ ಕೂಡ ಆ ದಿನ ಕಾಲೇಜಿಗೆ ಹೋಗದೆ ರೇಷ್ಮೆ ಲಂಗ ದಾವಣಿ ಹಾಕಿಕೊಂಡು ಸುಂದರವಾಗಿ ಸಾಂಪ್ರದಾಯಿಕ ಕನ್ನಡ ಹುಡುಗಿಯಂತೆ ರೆಡಿಯಾಗಿ ಪೂಜೆಯ ಹತ್ತಿರ ಕುಳಿತುಕೊಂಡು ಪಂಡಿತರಿಗೆ ಬೇಕಾದ ಎಲ್ಲವನ್ನು ಕೊಡುತ್ತಾ ಪಂಡಿತರು ಹೇಳುವ ಕತೆಗಳನ್ನು ಶ್ರದ್ಧೆಯಿಂದ ಕೇಳುತ್ತಾ ಇರುತ್ತಾಳೆ. ಬಂದ ಅತಿಥಿಗಳೆಲ್ಲ ಬಂದ ಸೊಸೆ ಬಂಗಾರದ ಬೊಂಬೆಯಂತಿದ್ದರೆ ಮಗಳು ಪದ್ಧತಿಯಿಂದ ಇದ್ದಾಳೆ ಎಂದು, ಎಷ್ಟಾದರೂ ಕೃಷ್ಣಕುಮಾರ್ ಅವರ ಮಗಳು ತಾನೇ ಎಂದು ಕಲ್ಪಾಳನ್ನು ಮತ್ತು ಸೌಂದರ್ಯದ ರಾಣಿಯನ್ನು ಹಾದಿಗೆ ಹೆಂಡತಿಯಾಗಿ ಹುಡುಕಿ ಕರೆತಂದಿದ್ದಾರೆ ಎಂದು ಗಾನವಿಯನ್ನು ಮೆಚ್ಚಿಕೊಳ್ಳುತ್ತಾರೆ. ಶಾಂಭವಿಗೆ ಕಾವ್ಯಾಳ ಹತ್ತಿರ ಹೋಗಲು ಆಗದೇ ಇರುವುದರಿಂದ ಆ ಡ್ರೆಸ್ನಲ್ಲೇ ಮನೆಯಲ್ಲಿ ಅತಿಥಿಗಳೆಲ್ಲರ ಮುಂದೆ ತಿರುಗಾಡುತ್ತಾ ಇರುತ್ತಾಳೆ. ಬಂದ ಅತಿಥಿಗಳೆಲ್ಲ ಏನು ಹುಡುಗಿ ಮನೆಯಲ್ಲಿ ಪೂಜೆ ಇಟ್ಟುಕೊಂಡು ಹೀಗೆಲ್ಲ ಗಿಡ್ಡ ಗಿಡ್ಡ ಡ್ರೆಸ್ಗಳನ್ನು ಹಾಕಿಕೊಂಡು ಹೀಗೆ ಎಲ್ಲರ ಮುಂದೆ ತಿರುಗುತ್ತಾ ಇದ್ದಾಳೆ ಎಂದು ಕಿವಿಯಲ್ಲಿ ಗುಸುಗುಸು ಅಂತ ಮಾತನಾಡಿಕೊಳ್ಳುತ್ತಾರೆ. ಆ ಮನೆಯಲ್ಲಿ ಎಲ್ಲರೂ ಸಾಂಪ್ರದಾಯಿಕ ಹುಡುಗಿಗಳಲ್ಲಿ ಇದ್ದರೆ ಕಾವ್ಯ ಒಬ್ಬಳೇ ಮಾಡರ್ನ್ ಡ್ರೆಸ್ನಲ್ಲಿ ಅತ್ತ ಇತ್ತ ತಿರುಗುತ್ತಾ ಇರುವಾಗ ಅವಳನ್ನು ನೋಡಿ ಈ ಹುಡುಗಿ ಯಾರು ಎಂದು ಬಂದ ಜನರೆಲ್ಲ ಅಂದುಕೊಳ್ಳುತ್ತಾ ನೋಡುತ್ತಾರೆ.
ಕಲ್ಪನಾ ಹಿಂದಿನ ದಿನವೇ ತನ್ನ ಫ್ರೆಂಡ್ಸ್ಗೆ ಫೋನ್ ಮಾಡಿ ತನ್ನ ಅಣ್ಣ ಮದುವೆ ಮಾಡಿಕೊಂಡು ಬಂದಿದ್ದಾನೆ ಎಂದು, ತನ್ನ ಅತ್ತಿಗೆ ತುಂಬ ಸುಂದರವಾಗಿದ್ದಾಳೆ ಎಂದು, ನಾಳೆ ತಮ್ಮ ಮನೆಯಲ್ಲಿ ಪೂಜೆ ಇದೆ ಎಂದು ಅವರೆಲ್ಲರನ್ನೂ ತಪ್ಪದೆ ಬರಲು ಇನ್ವೈಟ್ ಮಾಡುತ್ತಾಳೆ. ಅದರ ಜೊತೆಗೆ ಆದಿನ ಚಿಕ್ಕ ವಯಸ್ಸಿನಿಂದಲೂ ಬೆಸ್ಟ್ ಫ್ರೆಂಡ್ ಆದ ದೀಪಕ್ನನ್ನು ಕೂಡ ಇನ್ವೈಟ್ ಮಾಡುತ್ತಾಳೆ. ವ್ರತ ಪೂರ್ಣಗೊಳ್ಳುವ ಸಮಯಕ್ಕೆ ಕಲ್ಪ ಫ್ರೆಂಡ್ಸ್ ಜೊತೆ ಆದಿನ ಫ್ರೆಂಡಾದ ದೀಪಕ್ ಕೂಡ ಬರುತ್ತಾನೆ. ಅವನು ಬರುವ ಹೊತ್ತಿಗೆ ಪಂಡಿತರು ವ್ರತವನ್ನೆಲ್ಲ ಪೂರ್ಣಗೊಳಿಸುತ್ತಾರೆ. ಆದಿತ್ಯ ಗಾನವಿ ಇಬ್ಬರೂ ಆಶೀರ್ವಾದಕ್ಕಾಗಿ ಪಂಡಿತರ ಕಡೆಗೆ ನೋಡಲು ಅವರಿಬ್ಬರ ಮೇಲೆ ಅಕ್ಷತೆಗಳನ್ನು ಹಾಕಿ ಚೆನ್ನಾಗಿರಿ ಎಂದು ಆಶೀರ್ವದಿಸುತ್ತಾರೆ. ವ್ರತವನ್ನು ಸರಿಯಾಗಿ ಮಾಡಿಸಿದ್ದಕ್ಕಾಗಿ ಅವರಿಗೆ ಸಂಭಾವನೆಯನ್ನು ಭಾರಿಯಾಗಿಯೇ ಕೊಡುತ್ತಾರೆ ಅರುಂಧತಿಯವರು. ಅವರು ಸಂತೋಷದಿಂದ ದಕ್ಷಿಣೆಯನ್ನು ತೆಗೆದುಕೊಂಡು ಹೋಗಿ ಬರುತ್ತೇನೆ ಅಮ್ಮ ಎಂದು ಅರುಂಧತಿಯವರಿಗೆ ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾರೆ. ಕಲ್ಪ ಫ್ರೆಂಡ್ಸ್ ಕಲ್ಪಾಳ ಹತ್ತಿರ ಬಂದು, ವಾವ್ ಕಲ್ಪ, ಟ್ರೆಡಿಷನಲ್ ಡ್ರೆಸ್ನಲ್ಲಿ ಸೂಪರ್ ಆಗಿದ್ದೀಯಾ ಅಂದ ತಕ್ಷಣ thank you ಎಂದು ಹೇಳುತ್ತಾ ಅವರನ್ನು ಒಳಗೆ ಕರೆದುಕೊಂಡು ಹೋಗುತ್ತಾಳೆ. ಏನೇ ಕಲ್ಪನಾ, ನಿಮ್ಮ ಅತ್ತಿಗೆಯನ್ನು ನಮಗೆ ಪರಿಚಯಿಸುವುದಿಲ್ಲವಾ ಎಂದು ಕೇಳಿದಾಗ ಬನ್ನಿ ಎಂದು ಅವರನ್ನು ಗಾನವಿಯ ಹತ್ತಿರ ಕರೆದುಕೊಂಡು ಹೋಗುತ್ತಾಳೆ. ವ್ರತ ಮುಗಿಯುವುದರಿಂದ ಡ್ರೆಸ್ ಬದಲಾಯಿಸಿಕೊಂಡು ಬರಲು ಆಗಲೇ ತನ್ನ ರೂಮ್ಗೆ ಹೋಗುತ್ತಾನೆ ಆದಿತ್ಯ. ಆದ್ದರಿಂದ ಗಾನವಿ ಒಬ್ಬಳೇ ಇರುವುದರಿಂದ ಕಲ್ಪ ತನ್ನ ಫ್ರೆಂಡ್ಸ್ನನ್ನು ಅವಳ ಹತ್ತಿರ ಕರೆದುಕೊಂಡು ಹೋಗಿ ಅತ್ತಿಗೆ ಎಂದು ಗಾನವಿಯನ್ನು ಕರೆಯುತ್ತಿದ್ದಂತೆ ಇತ್ತ ತಿರುಗುತ್ತಾಳೆ. ಅತ್ತಿಗೆ, ಇವರೆಲ್ಲ ನನ್ನ ಫ್ರೆಂಡ್ಸ್ ಲಲ್ಲಿ, ಸ್ವೀಟಿ, ಗೀತು ಎಂದು ಮೂವರನ್ನು ಪರಿಚಯಿಸಿ ಇವರೇ ನಮ್ಮ ಅತ್ತಿಗೆ ಗಾನವಿ ಎಂದು ತನ್ನ ಫ್ರೆಂಡ್ಸ್ಗೆ ಪರಿಚಯಿಸುತ್ತಾಳೆ. ಅವರೆಲ್ಲರೂ ಹಾಯ್ ಎಂದು ಮಾತನಾಡಿಸುತ್ತಿದ್ದರೆ ನಮಸ್ತೆ ಎಂದು ಎರಡು ಕೈಗಳನ್ನು ಜೋಡಿಸುತ್ತಾಳೆ ಗಾನವಿ. ಗಾನವಿ ಎರಡು ಕೈಗಳನ್ನು ಜೋಡಿಸುತ್ತಿದ್ದಂತೆಯೇ, ಏಯ್ ಕಲ್ಪ, ನಿಮ್ಮ ಅತ್ತಿಗೆ ತುಂಬ ಸಾಂಪ್ರದಾಯಬದ್ಧಳಾಗಿದ್ದಾರೆ ಎಂದು, ಆದರೆ ಸೂಪರ್ ಆಗಿದ್ದಾರೆ, ನಿಜವಾಗಿಯೂ ನೀನು ಹೇಳಿದಂತೆ ಹೆಣ್ಣು ಮಕ್ಕಳೆಲ್ಲ ಅವಳನ್ನು ನೋಡಿ ಜಲಸ್ ಆಗುವಂತಿದ್ದಾರೆ ಎಂದು ಹೇಳುತ್ತಾರೆ. ಅದಕ್ಕೆ ನಾನು ಹೇಳಿದ್ನಲ್ವಾ ನಮ್ಮ ಅಣ್ಣನ ಟೇಸ್ಟ್ ಸೂಪರ್ ಆಗಿರುತ್ತೆ ಅಂತ, ಅದಕ್ಕೆ ನಮ್ಮ ಅತ್ತಿಗೆಯನ್ನು ಕೂಡ ತನಗೆ ಪರ್ಫೆಕ್ಟ್ ಆಗಿರುವ ರೀತಿಯಲ್ಲಿ ಸೆಲೆಕ್ಟ್ ಮಾಡಿಕೊಂಡಿದ್ದಾನೆ ಎಂದು ಹೇಳಿ ಅವರೆಲ್ಲರನ್ನೂ ಅಲ್ಲಿಂದ ಕರೆದುಕೊಂಡು ಹೋಗುತ್ತಾಳೆ. ಅವರು ಹೋಗುತ್ತಿದ್ದಂತೆಯೇ ಮತ್ತೆ ಒಂಟಿತನದ ಭಾವನೆ ಬರುತ್ತದೆ ಗಾನವಿಗೆ. ಮನೆಯಲ್ಲಿ ಅಷ್ಟೆಲ್ಲ ಜನ ಇದ್ದರೂ, ಸುತ್ತಲೂ ಜನ ಇದ್ದರೂ ಯಾವಾಗಲೂ ತಿಳಿಯದ ಆ ಜಗತ್ತಿಗೆ ತಾನು ಒಬ್ಬಂಟಿಯಾಗಿಯೇ ಫೀಲ್ ಆಗುತ್ತಾಳೆ ಗಾನವಿ. ಅಷ್ಟರಲ್ಲಿ ಅರುಂಧತಿ ಅವರು ಗಾನವಿಯನ್ನು ಕರೆದು ತಮ್ಮ ಹತ್ತಿರದ ಬಂಧುಗಳೆಲ್ಲರಿಗೂ ಇವಳೇ ಗಾನವಿ, ನಮ್ಮ ಆದಿನ ಹೆಂಡತಿ ಎಂದು ಪರಿಚಯಿಸುತ್ತಾರೆ. ಅವರೆಲ್ಲರೂ ಕೂಡ ಆದಿನ ಹೆಂಡತಿ ಲಕ್ಷ್ಮೀದೇವಿ ತರಹ ಲಕ್ಷಣವಾಗಿ ಇದ್ದಾಳೆ ಎಂದು ಹೊಗಳುವುದರಿಂದ ಹೆಮ್ಮೆಯಿಂದ ಫೀಲ್ ಆಗುತ್ತಾರೆ ಅರುಂಧತಿ ಅವರು. ಮೇಲೆ ಹೋಗಿದ್ದ ಆದಿಗೆ ತನ್ನ ಅಕೌಂಟೆಂಟ್ನಿಂದ ಫೋನ್ ಬರುತ್ತದೆ. ಫೋನ್ ಲಿಫ್ಟ್ ಮಾಡಿದ ಆದಿ ತನ್ನ ಅಕೌಂಟೆಂಟ್ ಹೇಳಿದ ವಿಷಯಕ್ಕೆ ಕೋಪದಿಂದ ಮುಷ್ಟಿಯನ್ನು ಬಿಗಿದು ಸರಿ ಓಕೆ ಎಂದು ಹೇಳಿ ಫೋನ್ ಇಟ್ಟು ಬಿಡುತ್ತಾನೆ. ನಂತರ ಮತ್ತೆ ನಾರ್ಮಲ್ ಆಗಿ ಡ್ರೆಸ್ ಬದಲಾಯಿಸಿಕೊಂಡು ಕೆಳಗೆ ಬರುತ್ತಾನೆ. ಬಂದು ಬರುತ್ತಿದ್ದಂತೆಯೇ ಅರುಂಧತಿಯವರ ಪಕ್ಕದಲ್ಲಿರುವ ಗಾನವಿಯನ್ನು ಕೋಪದಿಂದ ನೋಡಿ ಹಲ್ಲು ಕಡಿಯುತ್ತಾ ಇರುತ್ತಾನೆ. ಆದರೆ ಅಲ್ಲಿಯೇ ಎಲ್ಲರೂ ಇದ್ದಾರೆ ಎಂದು ಮತ್ತೆ ಅರಿವಾಗಿ ನಾರ್ಮಲ್ ಆಗಿ ಬಿಡುತ್ತಾನೆ ಆದಿ. ಇಷ್ಟರಲ್ಲಿ ಒಂದು ಕಡೆಗೆ ಇರುವ ಆದಿನ ಹತ್ತಿರ ದೀಪಕ್ ಬಂದು, ಅರೆ ಭಾವ, ಇದು ಅನ್ಯಾಯ ಕಣೋ. ಕನಿಷ್ಠ ನಿನ್ನ ಮದುವೆಗೆ ಕೂಡ ನನ್ನನ್ನು ಕರೆಯಲಿಲ್ಲ. ನಿನ್ನ ಒಬ್ಬನೇ ಒಬ್ಬ ಬೆಸ್ಟ್ ಫ್ರೆಂಡ್ ನಾನು ಅಂದ ತಕ್ಷಣ ದೀಪಕ್ನನ್ನು ಕೋಪದಿಂದ ಒಂದು ನೋಟ ನೋಡುತ್ತಾನೆ. ಈಗ ನಾನೇನು ಹೇಳಿದೆ ಅಂತ ಇವನು ನನ್ನ ಕಡೆಗೆ ಇಷ್ಟು ಕೋಪದಿಂದ ನೋಡುತ್ತಿದ್ದಾನೆ? ಇವನ ವರ್ತನೆ ನೋಡಿದರೆ ಈಗ ಇವನ ಹತ್ತಿರ ಇರುವುದು ನನ್ನ ಆರೋಗ್ಯಕ್ಕೆ ಒಳ್ಳೆಯದಲ್ಲ ಎಂದು ಅಂದುಕೊಂಡು ಅಲ್ಲಿಂದ ಪಕ್ಕಕ್ಕೆ ಹೋಗಿ ಅರುಂಧತಿ ಅವರನ್ನು ಹೇಗಿದ್ದೀರಾ ಅಜ್ಜಮ್ಮ ಎಂದು ಮಾತನಾಡಿಸುತ್ತಾನೆ. ಅವರ ಪಕ್ಕದಲ್ಲಿರುವ ಗಾನವಿಯನ್ನು ನೋಡುತ್ತಿದ್ದಂತೆಯೇ, ಏನಾದರೂ ಆಗಲಿ ಭಾವ, ನಿನ್ನ ಚಾಯ್ಸ್ ಸೂಪರ್ ಕಣೋ, ಮದುವೆಗೆ ನಮ್ಮನ್ನು ಕರೆಯದಿದ್ದರೂ ನನ್ನ ತಂಗಿ ಮಾತ್ರ ಚೆನ್ನಾಗಿದ್ದಾಳೆ ಎಂದು ಮನಸ್ಸಿನಲ್ಲೇ ಅಂದುಕೊಳ್ಳುತ್ತಾನೆ. ಸ್ವಲ್ಪ ಸಮಯದ ನಂತರ ಆದಿತ್ಯನ ಮೂಡ್ ಸಾಮಾನ್ಯವಾಗಿದೆ ಎನಿಸಿದ್ದರಿಂದ ಅವನ ಹತ್ತಿರ ಹೋಗಿ, ನನ್ನ ತಂಗಿ ತುಂಬ ಅಮಾಯಕಳಂತೆ ಕಾಣಿಸುತ್ತಾಳೆ ಕಣೋ, ನಿನ್ನಲ್ಲಿರುವ ಸಿಟ್ಟಿನಿಂದ ಅವಳನ್ನು ನೋಯಿಸಬೇಡ ಎಂದು ಎಚ್ಚರಿಕೆಗಳನ್ನು ಹೇಳುತ್ತಾನೆ. ನೀವಿಬ್ಬರು ಪಕ್ಕ ಪಕ್ಕದಲ್ಲಿ ತುಂಬ ಚೆನ್ನಾಗಿದ್ದೀರಾ ಕಣೋ, ಅವಳು ನಿನಗೆ ಸರಿಯಾದ ಜೋಡಿ ಎಂದು ದೀಪಕ್ ಅಂದ ತಕ್ಷಣ ಅವನನ್ನು ನುಂಗಿ ಬಿಡುವಂತೆ ನೋಡುತ್ತಾನೆ ಆದಿತ್ಯ. ಮತ್ತೆ ಏನಾಯಿತು ಇವನಿಗೆ? ಈಗಿನವರೆಗೆ ಚೆನ್ನಾಗಿದ್ದನಲ್ಲ, ಇಷ್ಟರಲ್ಲಿ ನನ್ನನ್ನು ಹಾಗೆ ನೋಡುತ್ತಿದ್ದಾನೆ. ಈಗ ನಾನು ತಪ್ಪಾಗಿ ಏನೂ ಮಾತನಾಡಲಿಲ್ಲವಲ್ಲ ಎಂದು ಯೋಚಿಸುತ್ತಾ ಇರುತ್ತಾನೆ ದೀಪಕ್. ಈ ಕತೆ ಇನ್ನು ಮುಂದುವರಿಯಲಿದೆ ಫ್ರೆಂಡ್ಸ್. ದಯವಿಟ್ಟು ಸ್ಟೋರಿ ಇಷ್ಟ ಆಗ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. Thank you, thank you so much.